ಗ್ರಾಮದ ಎಲ್ಲ ದೇವಿ ದೇವಾಲಯಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಅಂಗನವಾಡಿ ಉದ್ಘಾಟನಾ ಸಮಾರಂಭ ಹಾಗೂ ಕುಡಿಯುವ ನೀರಿನ ಘಟಕದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ವಡ್ಡಟ್ಟಿ ಗ್ರಾಮದ ಎಲ್ಲ ಗುರು ಹಿರಿಯರೇ, ರೈತ ಬಾಂಧವರೇ, ಎಲ್ಲ ಅಧಿಕಾರಿ ವರ್ಗ ಬಂದಿದ್ದಾರೆ, ಅಂಗನವಾಡಿ ಎಲ್ಲ ಕಾರ್ಯಕರ್ತರು ಬಂದರು, ಎಲ್ಲರಿಗೂ ತಮಗೆ ವಂದಿಸುತ್ತಾ, ಸೊ ಇವತ್ತು ಈ ಕಾರ್ಯಕ್ರಮ ಒಡ್ಡಟ್ಟಿಯಲ್ಲಿ ಬರಬೇಕು, ಮಾದರಿಯಾದಂಥ ಅಂಗನವಾಡಿ ಕಟ್ಟಡ ಆಗೈತೆ ಅಂತೇಳಿ ಉದ್ಘಾಟನೆ ಮಾಡಕ್ಕೆ ಮತ್ತು ಅದು ಶುದ್ಧ ಕುಡಿಯುವ ಘಟಕ ನೀರಿನ ಉದ್ಘಾಟನೆ ಮಾಡಬೇಕಾದ್ರೆ ಇಲ್ಲಿ ಬಂದ ಅಂಗನವಾಡಿ ಉದ್ಘಾಟನೆ ಮಾಡಿದಾಗ ಅಂದ್ರೆ ಭಾಳ ಚಲೋ ಕಟ್ಟಿದಾರೆ. ಅಂದ್ರೆ ಅಂಗನವಾಡಿಗಳ ವ್ಯವಸ್ಥೆ ಮೊದಲು ಸರಿ ಇರಕ್ಕಿಲ್ಲ, ಆದ್ರೆ ಈಗ ಅದು ಮಾದರಿ ಟೈಪ್ ಒಡ್ಡಟ್ಟೆ ಭಾಳ ಚಲೋ ಕಟ್ಟಿದಾರು. ಇನ್ನೂ ಅಂತ 18 ಎಲ್ಲ ಕಟ್ಟುವಂತ ಹೇಳಿದಾರೆ ಎಲ್ಲ ಊರುಗಳದಾಗ. ಅದಕ್ಕೆ ಭಾಳ ಚಲೋ ಕಟ್ಟಿದ್ರಿ. ಅದೇ ಥರ ಮಕ್ಕಳಿಗೆ ಚಲೋ ಹಂಗೆಲ್ಲ ಇನ್ನೂ ಅಲ್ಲಿ ಹೆಚ್ಚಿನ ಶಿಕ್ಷಣ ಅವ್ರಿಗೆ ಏನೂ ತೊಂದರೆ ಆಗದಂಗೆ ಮಾಡ್ಕೊಂಡು ಹೋಗುವಂಥ ಕೆಲಸ ತಾವು ಮಾಡ್ಬೇಕಂತ ಹೇಳುತ್ತಾ, ತಾವೆಲ್ಲ ವಡ್ಡಟ್ಟಿ ಗ್ರಾಮದ ಯಾಕಂದ್ರೆ ಅರ್ಜೆಂಟಾಗಿ, ಯಾಕಂದ್ರೆ ಹೊಸಟಿಗೆ ಶಿಕ್ಷಣ ಅಂದ್ರೆ ದಿನಾಚರಣೆ ಇರೋದ್ರಿಂದ ಅರ್ಜೆಂಟಲ್ಲಿ ಬಂದು ಉದ್ಘಾಟನೆ ಮಾಡೋದಂಗಾಯ್ತು. ಅದಕ್ಕೆ ಇವತ್ತು ಅಗದಿ ಕರೆದು ನಮಗೂ ಭಾಳ ಗೌರವದಿಂದ ಸತ್ಕಾರ ಮಾಡಿ, ಅದಕ್ಕೆ ತಾವೆಲ್ಲ ವಡ್ಡಟ್ಟಿ ಗ್ರಾಮದೆಲ್ಲ ನಮ್ಮ ತಾವು ಮೊದಲಿಂದ ಎಲ್ಲರೂ ಅಂದ್ರೆ ಒಂದಾಗಿ ಒಕ್ಕಟ್ಟ ನಮ್ಮ ಬೆನ್ನಿಗೆ ನಿಂತು ಎಲ್ಲ ಕೆಲಸ ಮಾಡತ್ತೀರಿ. ಮುಂದಿನ ದಿನಮಾನದಲ್ಲೂ ನೀವೆಲ್ಲರೂ ಇದೇ ಥರ ಸಂಘಟನೆ ಮಾಡ್ಕೊಂಡು ಹೋಗ್ರಿ. ನಿಮ್ದು ಏನೇ ಕೆಲಸ ಇದ್ರು ದೇವ್ರ ಸರಿಯಾಗಿ ನಿಮ್ಮ ಬೆನ್ನಿಗೆ ನಿಂತು ಮಾಡ್ತೀನಿ ಅಂತ ಹೇಳುತ್ತಾ, ಇವತ್ತಿನ ಸಮಾರಂಭದಲ್ಲಿ ತಾವೆಲ್ಲರೂ ಕರೆದು ನಮ್ಮ ಸತ್ಕಾರ ಮಾಡೋಕ್ಕಾಗಿ ಎಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಅತಿಥಿಗಳಿಗೆ, ವಡ್ಡಟ್ಟಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.